ಹಾಯ್ ಹಲೋ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರುವಂತಹ ಲೇಯರ್ ಹೇರ್ ಕಟ್ಟನ್ನು ನಾನು ಕೂಡ ಟ್ರೈ ಮಾಡಿದೆ. ಹೇರ್ ಲೆಂತಲ್ಲಿ ಯಾವುದೇ ಥರ ತೊಂದರೆ ಆಗೋದಿಲ್ಲ, ನಿಮಗೆ ಸೇಮ್ ಲೆಂತ್ ಇರುತ್ತೆ. ಬನ್ನಿ ಈ ಹೇರ್ ಕಟ್ನ ಯಾವ ಥರ ಮಾಡೋದು ಅಂತೇಳಿ ನೋಡೋಣ. ಫಸ್ಟಿಗೆ ಕೂದಲನ್ನ ಚೆನ್ನಾಗಿ ಬಾಚ್ಕೊಳ್ಳಿ ಆಯಿತಾ. ಈ ಹೇರ್ ಕಟ್ಟನ್ನು ಟ್ರೈ ಮಾಡೋದಕ್ಕಿಂತ ಮುಂಚೆ ನೀವು ತಲೆಗೆ ಶಾಂಪೂನ ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ತಲೆಯಲ್ಲಿ ಅಥವಾ ಕೂದಲಲ್ಲಿ ಎಣ್ಣೆ ಅಂಶ ಇರಬಾರ್ದು, ಜಿಡ್ಡಿನ ಅಂಶ ಇರಬಾರ್ದು. ನೋಡ್ತಾ ಇರ್ಬೋದು, ನಾನು ಹೇರ್ ಕಟ್ನ ಮಾಡೋದಕ್ಕಿಂತ ಮುಂಚೆ ನನ್ನ ಹೇರ್ನ ಲೆಂತ್ ಎಷ್ಟಿದೆ ಅಂಥೇಳಿ ನಿಮಗೆ ವಿಡಿಯೋದಲ್ಲಿ ಮುಂಚೆನೇ ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ತಲೆ ಕೂದಲನ್ನ ನಾವು ಎರಡು ಪಾರ್ಟೇಷನ್ ಆಗಿ ಮಾಡ್ಕೊಬೇಕು. ಮುಂದ್ಗಡೆ ಬೈತಲೆ ಪೂರ್ತಿ ಮುಚ್ಚೋ ಥರ ಕೂದಲನ್ನ ನಾವು ಈ ಥರ ನೀಟಾಗಿ ಬಾಚ್ಕೊಂಡು ರಿಬ್ಬನ್ ಬ್ಯಾಂಡ್ ಸಹಾಯದಿಂದ ನಾವು ಒಂದು ಜುಟ್ಟವನ್ನು ಹಾಕೋಬೇಕಾಗತ್ತೆ. ಸ್ವಲ್ಪ ನಾವು ಸೆಲ್ಫ್ ಟ್ರೈ ಮಾಡೋದ್ರಿಂದ ಕೂದಲು ಆ ಕಡೆ ಈ ಕಡೆ ಆಗ್ತಾ ಇರತ್ತೆ, ಏನಾಗೋದಿಲ್ಲ. ಕೂದಲನ್ನ ಚೆನ್ನಾಗಿ ಬಾಚ್ಕೊತ ಈ ಥರ ಒಂದು ಜುಟ್ಟವನ್ನು ಹಾಕ್ಕೊಳ್ಳಿ. ನೆಕ್ಸ್ಟ್ ಏನು ಮಾಡಬೇಕಂದ್ರೆ ನಿಮಗೆ ಲೆಂತ್ ನೋಡ್ಕೊಬೇಕು, ಯಾವ ಲೆಂತಿಗೆ ನೀವು ಹೇರ್ನ ಕಟ್ ಮಾಡ್ಕೊಬೇಕು, ಯಾವ ಲೆಂತಿಗೆ ಹೇರ್ ನಿಮಗೆ ಟ್ರಿಮ್ ಆದರೆ ಓಕೆ ಅಂತೇಳಿ ಹೀಗೆ ಕೂದಲನ್ನ ನೀವು ಸ್ಟ್ರೈಟ್ ಮಾಡ್ಕೊಳ್ಳಿ. ಇಲ್ಲ ಇನ್ನೊಂದು ಸಲ ತಲೆ ಬಾಚ್ಕೊಂಬಿಟ್ಟು ನೀವು ನೋಡ್ಕೊಬೇಕು ನಿಮಗೆ ಎಷ್ಟು ಲೆಂತ್ ಬೇಕಂತೇಳಿ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ನಾನು ಎಷ್ಟು ಕೂದಲನ್ನ ಈಗ ಕಟ್ ಮಾಡ್ತೀನಿ. ನನಗೆ ಲೆಂತಲ್ಲಿ ನನಗೆ ಯಾವುದು ವ್ಯತ್ಯಾಸ ಆಗೋದಿಲ್ಲ, ಸೊ ಹಾಗಾಗಿ ನಾನು ಅಷ್ಟು ಕೂದಲನ್ನ ತೆಗಿತೀನಿ. ಇವಾಗ ಮತ್ತೊಂದು ರಿಬ್ಬರ್ ಬ್ಯಾಂಡಿಂದ ನಾನು ಸಣ್ಣ ಜುಟ್ಟ ಥರ ಹಾಕ್ಕೊಂಡು ಅದನ್ನು ನಾನಿವಾಗ ಕತ್ರೆಯಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟುದ್ದ ಕೂದಲನ್ನು ನಾನು ಕಟ್ ಮಾಡಿದ್ದೀನಿ. ಆದರೆ ನನ್ನ ಹೇರ್ ಲೆಂತಲ್ಲಿ ಯಾವುದೇ ಥರ ವ್ಯತ್ಯಾಸ ಆಗಿಲ್ಲ, ಯಾಕಂದರೆ ನನ್ನ ಹೇರ್ ಕೂಡ ಇನ್ನೂ ಕೂಡ ಹಾಗೇ ಉದ್ದ ಇದೆ. ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ಕಟ್ ಮಾಡಿದ ಮೇಲೆ ನಮಗೆ ಹೇರ್ ಸ್ಟೈಲ್ ಯಾವ ಥರ ಕಾಣುತ್ತೆ ಅಂತೇಳಿ. ನೀವೇನಾದರೂ ಲೂಸ್ ಹೇರ್ ಬಿಡ್ತೀರಿ ಅಂದರೆ ನಿಮ್ಮ ಲೆಂತ್ ಯಾವ ಪ್ರಾಪರ್ ಲೆಂತ್ ಹೇಗಿತ್ತಲ್ಲ ಅದೇ ಥರನೇ ಸೇಮ್ ಲೆಂತ್ ಇರುತ್ತೆ. ಎಂಡಿಂಗಲ್ಲಿ ನೋಡಿ ಲೇಯರ್ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ. ನೀವು ಬೇಕಾದ್ರೆ ಜುಟ್ಟು ಕೂಡ ಹಾಕ್ಕೋಬೋದು, ಜಡೆ ಕೂಡ ಹಾಕ್ಕೋಬೋದು, ಜಸ್ಟ್ ಕ್ಲಿಪ್ಪನ್ನು ಕೂಡ ನೀವು ಹಾಕ್ಕೊಬೋದು. ಫ್ರಂಟಿಂದ ತೋರಿಸ್ತೀನಿ ಲೇಯರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ನನಗಂತೂ ಈ ಹೇರ್ ಕಟಿಂಗ್ ತುಂಬ ಇಷ್ಟ ಆಯಿತು, ನನ್ನ ಫೇಸಿಗೆ ಕೂಡ ತುಂಬ ಚೆನ್ನಾಗಿ ಸೂಟ್ ಆಗ್ತಾಯಿದೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ ನೀವು ಕೂಡ ಮನೇಲಿ ಈ ಹೇರ್ ಕಟಿಂಗ್ನ ಒಂದ್ಸಲ ಟ್ರೈ ಮಾಡಿ. ನನ್ನ ಹೇರ್ಸ್ ಉದ್ದ ಇರೋದ್ರಿಂದ ನಿಮಗೆ ಅಷ್ಟು ಲೇಯರ್ ಕಾಣಿಸ್ತಾ ಇಲ್ಲ, ಬಟ್ ನಿಮ್ಮ ಶಾರ್ಟ್ ಹೇರ್ ಇತ್ತಂದರೆ ಸೇಮ್ ಇದೇ ಮೆಥಡ್ನ ನೀವು ಟ್ರೈ ಮಾಡಿದ್ರಿ ಅಂದರೆ ಮನೇಲಿ ಆರಾಮಾಗಿ ನಿಮಗೆ ಲೇಯರ್ ಕಟ್ ಈಸಿಯಾಗಿ ನೀವು ಪಾರ್ಲರಿಗೆ ಹೋಗ್ದೇ ಮಾಡ್ಕೊಬೋದು. ನನಗಂತೂ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಅನಿಸ್ತಾ ಇದೆ. ನೀವು ಕೂಡ ಮನೇಲಿ ಈ ಕಟಿಂಗ್ನ ಟ್ರೈ ಮಾಡಿಕೊಂಡು ನನಗೆ ಯಾವ ಥರ ಆಗಿತ್ತು ಅಂತ ಹೇಳಿ. Thanks for watching my video. Thank you.